ಹಲೋ ಪ್ರೀತಿ ವೀಕ್ಷಕರೇ, ನಿಮಗೆ ಮತ್ತೆ ನಿಮ್ಮ ಮಕ್ಕಳಿಗೆ ಹಲ್ಲು ನೋವಿನ ಸಮಸ್ಯೆ ತುಂಬ ಇದ್ದರೆ ಅದಕ್ಕೆ ಏನು ಮಾಡಬೇಕು, ಯಾವಾಗಲೂ ಹಲ್ಲು ನೋವೇ ಬರಬಾರ್ದು ಅಂದರೆ ಏನು ಮಾಡಬೇಕು, ಇದನ್ನೆಲ್ಲ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಆರೋಗ್ಯ ಸೌಭಾಗ್ಯ ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿಯ Sheela Bhat. ನಾನು ಇಲ್ಲಿ ಹೇಳ್ತಾ ಇರುವಂಥದ್ದೆಲ್ಲ ಅನುಭವದಿಂದ ಹೇಳ್ತಾ ಇದ್ದದ್ದು ಅಂತ ನಿಮಗೆ ಗೊತ್ತು. ನಾನು ಯಾವುದನ್ನು ಅನುಭವಿಸಿದ್ದೀನಿ ಅದರಿಂದ ಬಹಳಷ್ಟು ಪಾಠವನ್ನು ಕಲ್ತಿದ್ದೀನಿ. ಹಾಗೆ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಬಹಳಷ್ಟು ಉಪಯೋಗ ಕಂಡಿದ್ದೀನಿ. ಅದು ಏನು ಅಂತ ನೋಡೋಣ ಒಂದೊಂದಾಗಿ. ಮೊಟ್ಟ ಮೊದಲನೇದಾಗಿ ನನಗೆ ಹಲ್ಲುನೋವು ಅಂದರೆ ಏನು ಅಂತಲೇ ಪರಿಚಯ ಇರಲಿಲ್ಲ ಆರನೇ ಕ್ಲಾಸ್ವರೆಗೂ. ನಾನೇನು ಚಾಕ್ಲೇಟ್ ತಿಂತಿರ್ಲಿಲ್ಲ, ಏನೂ ಪ್ರಾಬ್ಲಮ್ ಇರಲಿಲ್ಲ, ಹಲ್ಲು ತುಂಬ ಚೆನ್ನಾಗಿತ್ತು. ಆದಾಗ್ಯೂ ಹಲ್ಲು ನೋವು ಕಾಣಿಸ್ಕೊಳ್ತು. ಇದಕ್ಕೆ ನಾನು ಮಾಡಿದ್ದ ಒಂದು ದೊಡ್ಡ ತಪ್ಪು, ಇದನ್ನ ಬಹುತೇಕರು ಮಾಡ್ತಾರೆ, ಏನಂದ್ರೆ ಹಲ್ಲಿಗೆ ಕಡ್ಡಿಯನ್ನು ಹಾಕುವಂಥದ್ದು. ಅಂದ್ರೆ ಪಿನ್ನು ಅಥವಾ ಟೂತ್ ಪಿಕ್ಕು ಇದನ್ನೆಲ್ಲ ಹಾಕಿ ಹಲ್ಲಿನ ಸಂದಿನಲ್ಲಿ ಏನೋ ಪಲ್ಯ ತಿಂದಿರ್ತೀವಿ, ಯಾವುದಾದ್ರೂ ನಾನ್ ವೆಜ್ ತಿಂದರೆ ಅದರ ಮೂಳೆಗಳು ಸಿಕ್ಕಾಕ್ಬೋದು, ಅಥವಾ ಏನೋ ಒಂದು ಆ ಹಲ್ಲಲ್ಲಿ ಸಿಕ್ಕೊಂಡಾಗ ಅದನ್ನ ತೆಗೆಯುವಂಥದ್ದು. ಅದು ಒಂದ್ಸಾರಿ ತೆಗೆದ ತಕ್ಷಣ ಮತ್ತೆ ಅಲ್ಲೇ ಹೋಗ್ಬಿಡುತ್ತೆ, ಆಮೇಲೆ ಮತ್ತೊಂದು ಸಾರಿ ಹೋಗ್ಬಿಡುತ್ತೆ. ಈ ಥರ ಅದು ಪಿಕ್ಕಲ್ಲಿ ತಿಕ್ ತೆಗಿತಾ ತೆಗಿತಾ ಹೋದಂಗೆ, ಪಿನ್ನಲ್ಲೋ ಸೂಜಿನಲ್ಲೋ ಯಾವುದೋ ಕಡ್ಡಿನಲ್ಲೋ ತೆಗಿತಾ ಹೋದ ಹಾಗೆ ಅಲ್ಲಿ ಗ್ಯಾಪು ಬೆಳೀತಾ ಹೋಗುತ್ತೆ. ಅಲ್ಲಿ ಅಷ್ಟು ಸೂಕ್ಷ್ಮ ಆಗಿರುತ್ತೆ. ನೀವು ಕಂಟಿನ್ಯೂಸ್ ಆಗಿ ಅದನ್ನ ಪಿಕ್ ಮಾಡ್ತಾ ಹೋದಾಗ ಅಲ್ಲಿ ಅಲ್ಲಿ ಆ ತೂತಾಗಿ ಅದರಲ್ಲಿ ಆಹಾರದಗಳು ಹೋಗಿ ಕೂತ್ಕೊಂಡು ಅಲ್ಲಿ ನಿಧಾನವಾಗಿ ಕ್ಯಾವಿಟಿ ಮತ್ತೆ ವರ್ಮ್ಸು ಸೇರಿಕೊಂಡು ಹಲ್ಲು ಪೂರ್ತಿ ಹಾಳಾಗುತ್ತೆ. ನಾನು ನಮ್ಮ ಮನೆಯಲ್ಲೇ ಹಿರಿಯರೆಲ್ಲ ಅದೇ ತರ ಮಾಡ್ತಾ ಇದ್ರು, ಎಲ್ಲರೂ ಪಿನ್ನು ಹಾಕ್ತಾ ಇದ್ರು, ಕಡ್ಡಿ ಹಾಕ್ತಾ ಇದ್ರು. ನಮ್ಗಿರುತ್ತಲ್ಲ ಮಕ್ಕಳಿಗೆ ಒಂದು ಅನುಸರಿಸುವ, ಅನುಕರಣೆ ಮಾಡುವಂತಹ ಮನಸ್ಥಿತಿ. ನಾನು ಅದೇ ತರ, ಈ ದೊಡ್ಡವರೆಲ್ಲ ಹಾಕ್ತಿದ್ದಾರೆ, ನಾನು ಯಾಕೆ ಹಾಕೋಬಾರ್ದು ಅಂತ ಒಂದೆರಡು ಸರಿ ಏನೋ ಪಲ್ಯ ಸಿಕ್ತು ಹಲ್ಲಲ್ಲಿ, ಅದನ್ನ ನಾನು ಹಾಕಿ ಇದು ಮಾಡ್ತಾ ಇದ್ದೆ. ಹಾಗೆ ಆ ಹಲ್ಲಿಗೆ ಹಾಕದೆ ನಾನು ಹಾಕಿದ್ದು ದವಡೆ ಹಲ್ಲಿಗೆ. ಆ ದವಡೆ ಹಲ್ಲು ಸುಲಭಕ್ಕೆ ಬೀಳೋದಿಲ್ಲ, ಹೆಚ್ಚಾಗಿ ಬೀಳೋದೇ ಇಲ್ಲ. ಆ ಹಲ್ಲಿಗೆ ಬೀ ನಾನು ಪಿನ್ನನ್ನು ಹಾಕಿದಾಗ ಅದಲ್ಲೇ ದೊಡ್ಡದಾಕಿ ದೊಡ್ಡಾಕಿ ಆಮೇಲೆ ಅಲ್ಲೇ ತುಂಬ ಹಲ್ಲು ನೋವು ಸ್ಟಾರ್ಟ್ ಆಯ್ತು. ಎಷ್ಟು ಹಲ್ಲು ನೋವು ಅಂತಂದ್ರೆ ಎಷ್ಟು ದಪ್ಪ ಊದ್ಕೊಳ್ತಾ ಇತ್ತು. ಖೋಖೋ ಪ್ರಾಕ್ಟೀಸ್ ಇರಲಿ, ಯಾವ್ದಕ್ಕೆ ಹೋದ್ರೂ ಮುಖ ಇಷ್ಟು ದಪ್ಪ ತಗೊಂಡು ಹೋಗ್ಬೇಕು, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಈ ತರ ಆಗ್ತಾ ಇತ್ತು. ಆಮೇಲೆ ಈ ಹಲ್ಲು ಇದೆಯಲ್ಲ, ಈ ಹಲ್ಲುನೋವಿನ ನೋವು ಅಷ್ಟಿಷ್ಟು ಬಾಧೆ ಕೊಡೋದಿಲ್ಲ, ಅದನ್ನು ಅನುಭವಿಸಿದವರಿಗೆ ಗೊತ್ತು ಅಲ್ವಾ. ಸೊ ಈ ಥರ ಆದಾಗ ಯಾರೋ ಹೇಳಿದ್ರು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಮಾತ್ರೆ ಹಾಕೋಬೇಕು, ಲವಂಗ ಇಟ್ಕೊಬೇಕು, ಪುದೀನ ತಿತ್ತಿ ಹಾಕಬೇಕು, ಉಪ್ಪು ಇಟ್ಕೊಬೇಕು, ಎಲ್ಲ ಆಯಿತು, ಯಾವುದು ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಆಮೇಲೆ ಅದಕ್ಕೆ ಯಾವ ಡಾಕ್ಟ್ರ್ ಹತ್ರ ಹೋಗ್ಲಿಲ್ಲ, ಆ ಹಲ್ಲು ಕೀಳ್ಸೋದು ಇಲ್ಲ. ಅದು ಹೇಗೋ ಹೀಗೆ ಆಗ್ತಾ ಆಗ್ತಾ ಇತ್ತಾ ದೇವ್ರ ದಯದಿಂದ ಅದು ಫಸ್ಟ್ ಮೋಲಾರ್ ಹಲ್ಲು ಸಾಮಾನ್ಯವಾಗಿ ಎಲ್ಲರಿಗೂ ಬೀಳಲ್ಲ, ನನ್ಗೆ ಬೇರೆ ಯಾವ ಹಲ್ಲು ಬೀಳಲಿಲ್ಲ. ಅದು ಅಷ್ಟು ದುರ್ಬಲ ಆಗಿತ್ತೋ ಏನೋ, ದೇವ್ರ ಗ್ರೇಸೋ ಗೊತ್ತಿಲ್ಲ, ಅದು ಬಿತ್ತು. ಅದು ಬಿದ್ದು ಮತ್ತೆ ಹೊಸ ಹಲ್ಲು ಹುಟ್ಟಿತು. ಆವಾಗ ನಾನೊಂದು ದೊಡ್ಡ ಪಾಠ ಕಲಿತೆ, ಇನ್ಮೇಲೆ ಯಾವತ್ತೂ ಕಡ್ಡಿನ ಹಾಕಬಾರ್ದು, ಹಲ್ಲಿಗೆ ಟೂತ್ ಪಿಕ್ಕು ಮತ್ತೊಂದು ಮಸಿ ಹಾಕಬಾರ್ದು. ಏನಿದ್ರು ಹಲ್ಲಲ್ಲಿ ಏನಾದರೂ ಸಿಕ್ಕೊಂಡ್ರೆ ನಾವು ಕನ್ನಡಿಯಲ್ಲಿ ನೋಡಿಕೊಂಡು ನಮ್ಮ ಕೈ ಬೆರಳಿಂದನೇ ಅದನ್ನ ಎಲ್ಲಿದೆ ಅಂತ ನೋಡಿ ತೆಕ್ಕೊಳ್ಳೋದು ಜಾಣತನ. ಇದು ನಂಬರ್ ಒನ್ ಟಿಪ್ ನಾನು ಕಲ್ತಿದ್ದು ನಿಮ್ಗೆ ಹೇಳ್ತಾ ಇರೋದು. ನಿಮ್ಮ ಮಕ್ಕಳಿಗೂ ಕೂಡ ನೀವು ಒಂದ್ ವೇಳೆ ಹಾಕಿ ಕಡ್ಡಿ ಹಾಕೋದನ್ನ ರೂಢಿ ಮಾಡ್ಕೊಳ್ಳೋದೊಂದು ಚಟ ಮಾಡ್ಕೊಂಡ್ಬಿಟ್ಟಿದ್ರೆ ಅದನ್ನ ದಯವಿಟ್ಟು ಬಿಡಿ. ಹಾಗೆ ನಿಮ್ಮ ಮಕ್ಕಳಿಗೂ ಆ ಚಟ ಇದ್ರೆ ಅದನ್ನ ಬಿಡಿಸಿ. ಇದು ಒಂದನೇ ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್ ಅಂದ್ರೆ, ನನ್ನ ಮಗನಿಗ ಅಥವಾ ಯಾರಿಗೇ ಇರಲಿ ನಮ್ಮ ಮನೆಯಲ್ಲಿ ಎಷ್ಟೇ ಚಾಕ್ಲೇಟ್ ತಿನ್ಸಿದ್ರು ಹಲ್ಲು ಹಾಳಾಗೋದಿಲ್ಲ. ಯಾಕೆ? ಅವನಂತೂ ದಿನಾ ಡೇರಿ ಮಿಲ್ಕ್ ಚಾಕ್ಲೇಟ್ ತಿನ್ನೋ ಪಾರ್ಟಿ ನನ್ನ ಮಗ. ಅಷ್ಟು ಚಾಕ್ಲೇಟ್ ತಿಂದು ಹಲ್ಲು ಉಜ್ಜದೆ ಹೋಗು, ಅವನು ವಾರಕ್ಕೊಂದು ಸಾರಿ ಹಲ್ಲು ಉಜ್ಜಿದ್ರೆ ಜಾಸ್ತಿ, ಹಲ್ಲು ಉಜ್ಜೋದಿಲ್ಲ. ಆದ್ರೂ ಅವನ ಹಲ್ಲು ಚೆನ್ನಾಗಿದೆ. ಯಾಕೆ? ನನ್ನ ಹಲ್ಲು ಆರನೇ ಕ್ಲಾಸ್ವರೆಗೆ ನಾನು ಮಾಡಿದ್ದ ತಪ್ಪು, ಅದು ಉದ್ದೇಶಪೂರ್ವಕ ತಪ್ಪು, ಇಚ್ಛಾ ಪ್ರಾರಬ್ಧ ಅಂತಾರಲ್ಲ ಆ ಥರ ಮಾಡ್ಕೊಂಡು ತಪ್ಪು ಬಿಟ್ಟರೆ ನನ್ನ ಹಲ್ಲು ಇವತ್ತುವರೆಗೂ ಚೆನ್ನಾಗಿದೆ. ಯಾಕೆ? ಯಾಕೆ ಅಂದರೆ ಹಾಲು ಕುಡಿಯುವ ಅಭ್ಯಾಸ ಇದು ಬಹಳ ಮುಖ್ಯ. ನಿಮಗೆ ಹಾಲು ಕುಡಿಯುವ ಅಭ್ಯಾಸ ಇಲ್ಲ ಅಂತಂದ್ರೆ ನೀವು ಯಾವುದೇ ಮನೆ ಮದ್ದು ಮಾಡಿ ಏನೇ ಮಾಡಿ ನಿಮ್ಮ ಹಲ್ಲು ಗ್ಯಾರಂಟಿ ಹೋಗುತ್ತೆ. ಇದು ಕ್ಯಾಲ್ಶಿಯಂ ಕೊರತೆಯಿಂದ ಹಲ್ಲಿನ ಸಮಸ್ಯೆ ಬಂದೇ ಬರುತ್ತೆ. ನಮ್ಮ ಬೋನ್ಸು ಮತ್ತೊಂದು ಕಡೆ ಎಲ್ಲ ಕಡೆ ನಮಗೆ ಪ್ರಾಬ್ಲಮ್ ಆಗುವ ಮೊದಲು ಅದು ತೋರಿಸುವ ಲಕ್ಷಣ ಹಲ್ಲು ನೋವು, ಹಲ್ಲಿನ ತೊಂದರೆಗಳು. ಆವಾಗಲೇ ಎಚ್ಚೆತ್ಕೊಂಡು ಪ್ರತಿನಿತ್ಯ ಒಂದು ಲೋಟ ಹಾಲನ್ನಾದರೂ ಕುಡಿಯೋದೇ ಹೋದ್ರೆ ಹಲ್ಲು ನೋವು ಗ್ಯಾರಂಟಿ ಬರುತ್ತೆ. ಇದು ಎರಡನೇ ಟಿಪ್. ಹಾಗಾಗಿ ಮಕ್ಕಳಿಗೂ ಅಷ್ಟೇ, ದೊಡ್ಡವರಿಗೂ ಅಷ್ಟೇ. ಮಕ್ಕಳಿಗೆ ಸಕ್ಕರೆಯನ್ನು ಸೇರಿಸಿ ಹಾಲು ಕೊಡಬೇಡಿ, ತುಂಬ ಸಕ್ಕರೆ ಹಾಕಬೇಡಿ. ಸ್ವಲ್ಪ ಬೋರ್ನ್ವಿಟಾನೋ ಪೆಡಿಯಾಶೂರೋ ಏನೋ ಕೊಡ್ತೀರಲ್ಲ, ಅದು ಎಲ್ಲದರಲ್ಲೂ ಸ್ವಲ್ಪ ಮಟ್ಟಿಗೆ ಶುಗರ್ ಇದ್ದೇ ಇರುತ್ತೆ. ಅದಕ್ಕೆ ಸ್ವಲ್ಪ ಸೇರಿಸಿ ರುಚಿಯಾಗುವಷ್ಟು ಹಾಲು, ಅಂದರೆ ರುಚಿಯಾಗುವಷ್ಟು ಸಕ್ಕರೆ ಇದ್ರೆ ಸಾಕು. ತುಂಬ ಸಕ್ಕರೆ ಹಾಕಿ ಕೊಡಬೇಡಿ. ಈ ಒಂದು ತುಂಬ ಸಕ್ಕರೆ ಹಾಕಿದ್ರು ಹಾಲು ಎರಡು ಟೈಮ್ ಕೊಡಿ, ಹಾಲು ಜಾಸ್ತಿ ಮಾಡಿ ಅವಾಗ.
ಅರ್ಥ ಆಯ್ತಾ? ಒಟ್ನಲ್ಲಿ ಹಾಲು ಜಾಸ್ತಿ ಇರಬೇಕೇ ಹೊರತಾಗಿ ಸಕ್ಕರೆ ಜಾಸ್ತಿ ಅಲ್ಲ. ಇದು ಎರಡನೇದು. ಮೂರನೇ ಟಿಪ್, ನೀವು ಅಷ್ಟೇನೆ ಹಾಲು ಖಂಡಿತವಾಗಿಯೂ ದೊಡ್ಡವರು ಗಂಡಸರಿರ್ಲಿ ಹೆಣ್ಮಕ್ಳಿರ್ಲಿ ಹಾಲು ಕುಡಿಯೋದು ಬಹಳ ಬಹಳ ಮುಖ್ಯ. ತುಂಬ ಹೀಟ್ ಬಾಡಿ ಅಂತ ಹೇಳ್ತಿರಲ್ಲ, ಆ ಥರ ಹೀಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ನಾನು ಹೇಳಿದ್ನಲ್ಲ ಲವಂಗ ಮತ್ತೊಂದು ಮತ್ತೊಂದು, ಈಗ ನೀವು ನೋಡ್ತೀರಾ ಯೂಟ್ಯೂಬಲ್ಲಿ ಹಲ್ಲು ನೋವಿಗೆ ಸಾವಿರ ಟಿಪ್ಗಳು ಇದ್ದಾವೆ. ಆ ಟಿಪ್ಗಳನ್ನೆಲ್ಲ ನೀವು ಅಪ್ಲೈ ಮಾಡಿ ನೋಡಿ, ನಾನು ಹೇಳಿದ್ದನ್ನು ಮಾಡಿ ನೋಡಿ, ಯಾವುದು ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತೆ ಶಾಶ್ವತವಾಗಿ. ಒಂದೆರಡು ದಿವಸ ಹಲ್ಲು ನೋವು ತಡ್ಕೊಳಕ್ಕಾದಂಗೆ ಆಗ್ಬೋದು, ಆಮೇಲೆ ಮತ್ತೆ ಬಂದೇ ಬಿಡುತ್ತೆ. ನೀವು ಹಲ್ಲು ಹೋಗಿ ಕಿತ್ತಾಕೊ ಬಂದು ಆಮೇಲೆ ಹಲ್ ಸೆಟ್ ಹಾಕೋಬೇಕು, ಇಲ್ಲ ಹಲ್ ರೂಟ್ ಕೆನಾಲು ಮತ್ತೊಂದು ಮಣ್ಣು ಮಸಿ ಮಾಡಿಸ್ಕೋಬೇಕು, ಬೇರೆ ನೋ ಅದರ್ ಚಾನ್ಸ್ ಅಂತ ಆಗುತ್ತೆ. ಅದ್ರ ಬದಲು ನಾನು ಹೇಳ್ತಾ ಇರುವಂತಹ ಈ ಒಂದು ಅಂಶಗಳನ್ನ ನೀವು ಪ್ರತಿನಿತ್ಯ ಪಾಲಿಸಿದ್ದೆ ಆದ್ರೆ ನಿಮ್ಮ ಲೈಫಲ್ಲಿ ಹಲ್ಲು ನೋವು ಅನ್ನೋದು ಬರೋದಕ್ಕೆ ಚಾನ್ಸೇ ಇಲ್ಲ. ಇದನ್ನ ಬರೆದಿಟ್ಕೊಳ್ಳಿ. ಆಮೇಲೆ ಮೂರನೇದು ಹೀಟ್ ಆಗುತ್ತೆ ಅನ್ನಲ್ಲ, ಈ ಹೀಟಿಂದ ಕೂಡ ಹಲ್ಲು ನೋವು ಜಾಸ್ತಿ ಆಗುತ್ತೆ. ಯಾರಿಗೆ ಆಲ್ರೆಡಿ ಹಲ್ಲು ನೋವು ಬಂದ್ಬಿಟ್ಟಿದೆ ಅವರಿಗೆ ಹೀಟಿಂದ ಹಲ್ಲು ನೋವು ಜಾಸ್ತಿ ಆಗುತ್ತೆ. ಇದನ್ನ ಗಮನಿಸ್ಬೇಕು. ಇದನ್ನ ನಾನು ಅನುಭವಿಸಿ ಹೇಳ್ತಿರೋದು. ಅವಾಗ ಹೇಳಿದ್ನಲ್ಲ, ಲವಂಗ, ಪೊಟ್ಯಾಷಿಯಂ ಪರ್ಮಾಂಗನೇಟ್ ಮಾತ್ರೆ, ಉಪ್ಪು, ಏನೇನೋ ಮಣ್ಣು ಮಸಿ ಎಲ್ಲ ಮಾಡಿದ್ರು ಕಡಿಮೆ ಆಗ್ತಿರ್ಲಿಲ್ಲ. ಬಟ್ ಮಜ್ಜಿಗೆ ಹಾಕ್ಕೊಂಡು, ಅದರಲ್ಲೂ ಕಡೆದ ಮಜ್ಜಿಗೆಯನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ತಡ್ಕೊಳ್ಳಂಗೆ ಆಗ್ತಿತ್ತು. ಮತ್ತೆ ಹಲ್ಲು ಏರಿ ಅಂತ ಅದು ಹಲ್ಲಿನ ಪಕ್ಕ ಇಷ್ಟು ದಪ್ಪ ಗುಳ್ಳೆ ಬಂದು ಅದರಲ್ಲಿ ಕೀವೆಲ್ಲ ತುಂಬ್ಕೊಳ್ಬಿಡ್ತಾ ಇತ್ತು, ಅದೆಲ್ಲ ಕಡಿಮೆ ಆಗ್ತಾ ಇತ್ತು. ಅವಾಗ ಗೊತ್ತಾಯ್ತು, ಓಹೋ ನಾವು ತಂಪಾಗಿರ್ಬೇಕು, ಮಜ್ಜಿಗೆ, ಹಾಲು ಮಜ್ಜಿಗೆ ಜೊತೆಗೆ ಮಜ್ಜಿಗೆಯನ್ನು ಉಪಯೋಗ, ಹಾಲಿನ ಜೊತೆಗೆ ಮಜ್ಜಿಗೆಯನ್ನು ಉಪಯೋಗಿಸ್ಬೇಕು, ಅದರಿಂದ ದೇಹ ತಂಪಾಗುತ್ತೆ. ದೇಹ ತಂಪಾಗದಾಗ ಈ ಹಲ್ಲು ನೋವಿನ ಏನು ಪ್ರಮಾಣ ಕಡಿಮೆ ಆಗುತ್ತೆ. ಅಂದ್ರೆ ಇನ್ನೇನಿಲ್ಲ, ವಿಟಮಿನ್ ಬಿ ಟ್ವೆಲ್ವ್ ಅದು ಸರಿಯಾಗಿ ನಮ್ಮ ದೇಹಕ್ಕೆ ಸಿಗ್ಬೇಕು. ಅದು ತರಕಾರಿ, ಹಣ್ಣು ಇವುಗಳಲ್ಲಾದ್ರೂ ಆಗ್ಬೋದು, ಇವುಗಳಲ್ಲಾದ್ರೂ ಆಗ್ಬೋದು, ಅಥವಾ ನಾವು ಕುಡಿಯುವ ಹಾಲು ಮಜ್ಜಿಗೆ ಇಂದಾದ್ರೂ ಆಗ್ಬೋದು. ಒಟ್ಟಿನಲ್ಲಿ vitamin B twelve again it relates ನಮ್ಮ ಬೋನ್ಸು ಏನು ಸ್ಟ್ರೆಂತ್ಗೆ, ಅದಕ್ಕೆ ನಾವು ತಗೋಬೇಕು. ಇದು ಮೂರನೇದು. ನಾಲ್ಕನೇದು ಹಲ್ಲಿನ ಸ್ವಚ್ಛತೆ. ಬೆಳಿಗ್ಗೆ ಎದ್ದ ತಕ್ಷಣ ಪ್ರತಿದಿನ ತಿಂಡಿ ತಿನ್ನೋ ತನಕ ಕಾಯಲೇಬಾರ್ದು. ಎದ್ದ ತಕ್ಷಣ ಒಂದು ಲೋಟ ನೀರನ್ನು ಕುಡಿದು, ಅಂದರೆ ಗುಡ್ ಬ್ಯಾಕ್ಟೀರಿಯಾ ಹೊಟ್ಟೆಗೆ ಹೋಗಬೇಕು. ಊಟವನ್ನು ಮಾಡಿ ಮನೆಗೆದ್ದ ನಂತರ, ರಾತ್ರಿ ಒಳ್ಳೆಯ ನಿದ್ದೆ ಮಾಡಿದ ನಂತರ ಬೆಳಿಗ್ಗೆ ನಮ್ಮ ಬಾಯಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ, ಅಂದರೆ ನಮ್ಮ ಡೈಜೆಷನ್ನಿಗೆ ಬೇಕಾಗುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗುತ್ತೆ. ಆ ಉತ್ಪತ್ತಿಯಾದ ಬ್ಯಾಕ್ಟೀರಿಯಾವನ್ನು ನಾವು ಹೊಟ್ಟೆ ಕಳಿಸೋದಕ್ಕೆ ಒಳ್ಳೆಯ ನೀರು, ಚೆನ್ನಾಗಿ ಕುಡಿಬೇಕು. ಒಂದು ಅಥವಾ ಎರಡು ಗ್ಲಾಸು ಯಥೇಚ್ಛ ಅನ್ನೋಂಗೆ ಕುಡಿದ್ಬಿಟ್ರೆ ಒಂದು ಮೂತ್ರ ಸ್ವಚ್ಛವಾಗಿ ಹೋಗುತ್ತೆ, ಹಾಗೆ ಇಡೀ ದಿವಸ ದೇಹ ಡಿಹೈಡ್ರೇಟ್ ಆಗಿರುತ್ತೆ. ಮೂರನೇದು ಅಂತಂದರೆ ಹಲ್ಲಿ ಹಲ್ಲಿದೆಯಲ್ಲ, ಹಲ್ಲು ತುಂಬ ವಾರ್ ವರ್ಮ್ ಅಂದ್ರೆ ಏನಂತಾರೆ, ಹುಳಗಳಿಲ್ಲದ ಒಳ್ಳೆಯ ಹಲ್ಲು ನಿಮ್ದಾಗತ್ತೆ. ಅದರಿಂದ ಬಾಯಿ ವಾಸನೆ ಹೋಗುತ್ತೆ, ಬಾಯಿ ವಾಸನೆ ಇರೋದಿಲ್ಲ. ಮತ್ತೆ ಇನ್ನೊಂದು ಅಂದರೆ ತಕ್ಷಣ ಹಲ್ಲುಜ್ಜೋದು, ನಾಲ್ಕನೇ ಟಿಪ್ ಇದು. ನೀವು ನಾಲ್ಕಲ್ಲ ಐದನೇ ಟಿಪ್ಪು, ಹಲ್ಲನ್ನು ತಕ್ಷಣ ಉಜ್ಜಬೇಕು. ಹಲ್ಲು ತಿಂಡಿ ತಿಂದಮೇಲೆ, ಆಮೇಲೆ ಎಲ್ಲೋ ಹೋಗುವಾಗ, ಸ್ನಾನಕ್ಕೆ ಹೋಗುವಾಗ, ಸ್ನಾನಕ್ಕೆ ಹೋದ್ಮೇಲೆ ಈ ಥರ ಎಲ್ಲ ಅಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಎರಡು ಲೋಟ ಎಷ್ಟು ನೀರು ಸಾಧ್ಯನೋ ಅಷ್ಟು ನೀರು ಕುಡಿದು ಹೊಟ್ಟೆಗೆ ಗುಡ್ ಬ್ಯಾಕ್ಟೀರಿಯಾ ಕಳಿಸಿದ್ಮೇಲೆ ನೀವು ನಿಮ್ಮ ಹಲ್ಲನ್ನು ಉಜ್ಜೋದು ಬಹಳ ಮುಖ್ಯ. ಇದರಿಂದ ಕೂಡ ಹಲ್ಲು ಚೆನ್ನಾಗಿ ಇರುತ್ತೆ. ಇನ್ನು ನೀವು ದಂತ ವೈದ್ಯರ ಹತ್ರ ಹೋಗ್ತೀರಾ, ಅಲ್ಲಿ ಕ್ಯಾವಿಟಿನ ಆಗಾಗ ಕ್ಲೀನ್ ಮಾಡಿಸೋದು, ಹಲ್ಲನ್ನ ವೈಟಿನಿಂಗ್ ಮಾಡಿಸೋದು ಇದೆಲ್ಲ ಇದೆ. ಇದು ಎಲ್ಲಿವರೆಗೆ ಅಂತಂದರೆ ನಿಮಗೆ ಒಂದು ಚಟ ಆಗಬಾರ್ದು. ಇದು ಕೂಡ ಅಗೈನ್ ನಾವು ಟೂತ್ಗೆ, ಹಲ್ಲಿಗೆ ಏನು ಮಷಿನೆಲ್ಲ ಹಾಕಿ ಈ ಥರ ಕೆರೆದು ತೆಗೆದ ಹಾಗೆ ಅಲ್ಲಿ ಮತ್ತೆ ಗ್ಯಾಪ್ ಬಿಡುತ್ತೆ. ನೀವು ಗ್ಯಾಪ್ ತುಂಬಿಸದೆ ಹೋದರೆ ಮತ್ತೆ ಅಲ್ಲಿ ಕೂತ್ಕೊಂಡು ಹಲ್ಲು ನೋವಾಗುತ್ತೆ, ಮತ್ತೆ ಒಂಥರ ಏನಂತಾರೆ ಗಾಣಕ್ಕೆ ಕೈ ಕೊಟ್ಟ ಹಾಗಾಗುತ್ತೆ. ಉದಾಹರಣೆಗೆ ನೀವು ಕೇಳ್ಬೋದು, ಮೇಡಮ್ ನಿಮ್ಮ ಹಲ್ಲಲ್ಲೇ ಮಧ್ಯದಲ್ಲಿ ಈ ಥರ ಕೆಳಗಡೆ ಕಪ್ ಕಪ್ಗೆ ಗಲೀಜಾಗಿ ಕಾಣಿಸ್ತಾ ಇದೆಯಲ್ಲ, ನೀವು ಯಾಕೆ ಕ್ಲೀನ್ ಮಾಡಿಸ್ಕೋಬಾರ್ದು, ವೈಟ್ನಿಂಗ್? ನಾನು ಕೇಳ್ತೀನಿ, ನಾನು ರೂಪದರ್ಶಿ ಅಲ್ಲ, ನನಗೆ ಎಲ್ಲೂ ಹೊರಗಡೆ ಹೋಗಿ ಯಾವುದೋ ಆಡಿಗೆ ನಾನು ಪ್ರಮೋಷನ್ ಕೊಡಬೇಕಾಗಿಲ್ಲ. ಸೊ ನನಗೆ ಆರೋಗ್ಯವಾಗಿರೋದು ಬಹಳ ಮುಖ್ಯ. ಅದಕ್ಕೆ ನಾನು ಕ್ಲೀನಿಂಗಿಗೆ ಮನೇಲೇ ಮಾಡ್ಕೊಳ್ತೀನಿ. ಸ್ವಲ್ಪ ನಿಂಬೆಹಣ್ಣಿಗೆ ಉಪ್ಪು ಹಚ್ಚಿ ತಿಕ್ಕಿದ್ರೆ ಹಲ್ಲು ಹೊಳಪು ಬರುತ್ತೆ, ಮತ್ತು ಹಾಲು ಚೆನ್ನಾಗಿ ಕುಡಿದ್ರೂ ಕೂಡ ಹಲ್ಲಿನ ಬಿಳುಪು ಚೆನ್ನಾಗಿರುತ್ತೆ. ನೀವು ನಿದ್ದೆಗೆಟ್ರೆ ಮತ್ತು ನಿಮ್ಮ ಲಿವರ್ ಹಾಳಾದರೆ, ಮತ್ತು ನಿಮ್ಮ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿದ್ದರೆ, ಕ್ಯಾಲ್ಶಿಯಂ ಕೊರತೆ ಇದ್ದರೆ, ಇದೆಲ್ಲ ನಿಮ್ಮ ಹಲ್ಲಿನ ಮೂಲಕ ಗೊತ್ತಾಗುತ್ತೆ. ಇದನ್ನ ಗಮನದಲ್ಲಿಟ್ಕೊಬೇಕು. ಹಲ್ಲು ಅನ್ನೋದು ಅದು ಉಗುರಿದ ಹಾಗೆ ನಮ್ಮ ಆರೋಗ್ಯವನ್ನ ಅದು ತೋರಿಸ್ತಾ ಇರುತ್ತೆ. ನಮ್ಮ ಆರೋಗ್ಯ ಹೇಗಿದೆ, ಕ್ಯಾಲ್ಶಿಯಂ ಕೊರತೆ ಇದೆಯಾ, ಲಿವರ್ ಪ್ರಾಬ್ಲಮ್ ಆಗ್ತಿದ್ಯಾ, ನಿದ್ದೆ ಸರಿಯಾಗಿ ಮಾಡ್ತಿದೀವಾ, ನಮ್ಮ ದೇಹಕ್ಕೆ ಸಾಕಷ್ಟು ಕ್ಯಾಲ್ಶಿಯಂ ಸಿಗ್ತಾ ಇದೆಯಾ, ಇದೆಲ್ಲ ಗೊತ್ತಾಗುತ್ತೆ ನಮ್ಮ ಹಲ್ಲಿನಿಂದ. ಆದ್ರಿಂದ ಹಲ್ಲು ಚೆನ್ನಾಗಿರ್ಬೇಕು ನಿಮ್ಮ ಮತ್ತು ನಿಮ್ಮ ಮಕ್ಕಳದ್ದು ಅಂತಂದ್ರೆ ಈ ನಾಲ್ಕೈದು ಟಿಪ್ಸನ್ನ ನೀವು ಪಾಲಿಸಿಬಿಟ್ರೆ ಯಾವಾಗಲೂ ಈ ಹಲ್ಲಿನ ನೋವಿನ ಸಮಸ್ಯೆ ಕಾಡೋದಿಲ್ಲ, ಹಲ್ಲು ಸುಂದರವಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ತರಹ ಬಹಳಷ್ಟು ಹಲ್ಲಿಗಾಗ್ಲಿ ದೇಹಕ್ಕಾಗ್ಲಿ ನಿಮ್ಮ ಅನಾರೋಗ್ಯಕ್ಕಾಗ್ಲಿ ಅನುಭವದಿಂದ ಗಟ್ಟಿ ಮಾತನ್ನ ನಾನು ಪ್ರತಿ ವಾರ ಸೋಮವಾರ ಹೇಳ್ತೀನಿ. ಇದು ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಮಸ್ಕಾರ.